ಕಲ್ಪತರುನಾಡು ತುಮಕೂರಿನ ಹಿರೇಹಳ್ಳಿಯ ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳ ಸುವರ್ಣ ಮಹೋತ್ಸವವು ಅತ್ಯಂತ ಅರ್ಥಪೂರ್ಣವಾಗಿ ನಡೆಯಿತು. ಸುವರ್ಣ ಮಹೋತ್ಸವದ ಅಂಗವಾಗಿ ದೀಪದ ಸ್ವೀಕಾರ ಮತ್ತು ಅಭಿಮಾನದ ನಡಿಗೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೃಷಿ ಅಧಿಕಾರಿಗಳು, ರೈತರು, ವಿದ್ಯಾರ್ಥಿಗಳು ಸೇರಿ ಇನ್ನಿತರರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಹಿರೇಹಳ್ಳಿಯ ಕೃಷಿ ವಿಜ್ಞಾನ ಕೇಂದ್ರ ಐಸಿಎಆರ್ನ ಮುಖ್ಯಸ್ಥ ಡಾ ಲೋಗಾನಂದನ್, ಪ್ರಗತಿಪರ ಕೃಷಿಕರಾದ ಮೃತ್ಯುಂಜಯ ಮತ್ತು ಎಂ ರಂಗನಾಥಯ್ಯ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಒಂದು ಸಿಸ್ಟಮ್ ಆಗಿ, ಒಂದು ಇನ್ಸ್ಟಿಟ್ಯೂಟ್ ಆಗಿ ಪ್ರಾರಂಭ ಆಗಿ 50ನೇ ವರ್ಷ ಆಗಿದೆ. 2024ರಲ್ಲಿ ಒಂದು ಸ್ವರ್ಣ ಮಹೋತ್ಸವನ್ನ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. 1974ರಲ್ಲಿ ಪುದುಚೇರಿಯಲ್ಲಿ ಈ ಒಂದು ಕೆವಿಕೆ ಸಿಸ್ಟಮ್ ಅನ್ನ ಮೊದಲನೇ ಕೆವಿಕೆ ಪ್ರಾರಂಭ ಆಗಿತ್ತು. ಹಾಗಾಗಿ ನಮ್ಮ ಅಟಾರಿ ಅಗ್ರಿಕಲ್ಚರ್ ಟೆಕ್ನಾಲಜಿ ಅಪ್ಲಿಕೇಶನ್ಸ್ ಇನ್ಸ್ಟಿಟ್ಯೂಟ್ ನಿರ್ದೇಶಕರವರು ಒಂದು ಟಾರ್ಚ್ ಅನ್ನ ರೆಡಿ ಮಾಡಿ ನಮ್ಮ ಝೋನ್ ನಂಬರ್ 11 ಅಲ್ಲಿ ಕರ್ನಾಟಕ ಮತ್ತು ಕೇರಳದಲ್ಲಿ ಒಂದೊಂದು ಕೆವಿಕೆದಲ್ಲಿ ಟಾರ್ಚ್ ಅನ್ನ ಒಬ್ರು ಈ ತರ ಕಾರ್ಯಕ್ರಮ ಮಾಡಿ ಇನ್ನೊಬ್ರು ಕೊಡೋ ತರ ಒಂದು ಪ್ರೋಗ್ರಾಮ್ ನ ಮಾಡಿದ್ದಾರೆ. ಆ ತರ ಇವತ್ತು ನಮ್ಮ ಕೆವಿಕೆಗೆ ಒಂದು ಟಾರ್ಚ್ ಅಂತ ಬಂತು. ಅದನ್ನ ನಾವು ಬೆಳಗ್ಗೆ ನಾವು ಅದನ್ನ ಒಂದು ಡ್ರಮ್ ಮುಖಾಂತರ ಅದನ್ನ ಸ್ವಾಗತ ಮಾಡಿ ಆಮೇಲೆ ರೈತ ಮುಖಂಡರನ್ನೆಲ್ಲ ಕರೆಸಿ ಇವತ್ತೊಂದು ಚಿಕ್ಕ ಕಾರ್ಯಕ್ರಮ ಇಟ್ಕೊಂಡಿವಿ. ನಮ್ಮ ಕೆವಿಕೆ ಕುಟುಂಬದವರೆಲ್ಲ ಅದ್ರಲ್ಲಿ ಭಾಗವಹಿಸಿದ್ರು. ಕೆವಿಕೆ ರೈತರ ಒಂದು ಡೆವಲಪ್ಮೆಂಟ್ಗೆ ಎಷ್ಟು ಮುಖ್ಯ, ಎಷ್ಟು ಅಮೂಲ್ಯವಾದ ಒಂದು ಕೆಲಸಗಳನ್ನ ಮಾಡುತ್ತೆ ಅಂತ ಅವರವರು ಒಂದು ಅನಿಸಿಕೆಗಳನ್ನ ಹಂಚ್ಕೊಂಡಿದ್ರು. ನಾವು ಕೂಡ ಬಹಳ ಖುಷಿಯಿಂದ ಅದನ್ನ ರಿಸೀವ್ ಮಾಡಿ ಮತ್ತೆ ಈ ತರ ಕಾರ್ಯಕ್ರಮ ನಮ್ಮ ಜೊತೆ ಮಾಡಿ ಮತ್ತೆ ಮುಂದಿನ ಕೆವಿಕೆಗೆ ಅದನ್ನ ಕಳ್ಸಿಕೊಟ್ಟಿದ್ದೀವಿ. ಮುಖ್ಯವಾಗಿ ಈ ಒಂದು 50 ವರ್ಷ ಅಂತ ಎಲ್ಲದು ನನಗೆ ಗೊತ್ತಿದ್ದು Indian Council of Agriculture Research ಅಲ್ಲಿ ಯಾವುದೇ ಒಂದು ಪ್ರಾಜೆಕ್ಟ್, ಯಾವುದೇ ಒಂದು ಇನ್ಸ್ಟಿಟ್ಯೂಟ್ ಕೂಡ 50 ವರ್ಷನ ದಾಟಿಲ್ಲ. ಅಂದ್ರೆ ಪ್ರಾಜೆಕ್ಟ್ ಮುಖಾಂತರ ಬಂದು ಇವತ್ತು 50 ವರ್ಷನ ದಾಟಿದೆ. ಆಮೇಲೆ ಎಲ್ಲರೂ ಕೂಡ ಇನ್ನೂ 100 ವರ್ಷ ಆದ್ರೂ ಕೆವಿಕೆ ಇನ್ನೂ ರೈತರಿಗೆ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಭಾರತೀಯ ಸಂಶೋಧನಾ ಕೇಂದ್ರವಾಗಿದ್ದು, ಅಂದ್ರೆ ಡೈರೆಕ್ಟ್ಲಿ ಅಂಡರ್ ಕೇಂದ್ರ ಸರ್ಕಾರದಲ್ಲಿ ಕೆಲಸ ಮಾಡೋ ಒಂದು ಸ್ಥಾಪನೆ ಆಗಿ ಒಂದು ಸಂಸ್ಥೆಯಾಗಿದ್ದು ಇದು ಕೆಲಸ ಮಾಡಬೇಕು, ಇನ್ನೂ ಹೆಚ್ಚು ಮಟ್ಟಿಗೆ ರೈತರಿಗೆ ಕೆಲಸ ಮಾಡ್ಬೇಕಂತ ಕೇಳ್ಕೊಂಡ್ರು. ಅದಕ್ಕೂ ಕೂಡ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳಿ ಇವತ್ತು ಕಾರ್ಯಕ್ರಮ ಮಾಡ್ತೀವಿ.
ಇದರಲ್ಲಿ ಬಂದು ನನ್ನ ಸಹೋದ್ಯೋಗಿಗಳು ರೈತರುಗಳೆಲ್ಲ ಬಂದಿದ್ದರು. ಅಲ್ಲಿ ಏನಂದರೆ ನಮ್ಮ ರೈತರಿಗೆ ಏನು ಅನುಕೂಲ ಆಗುತ್ತೆ, ಇಲ್ಲಿಂದ ಏನು ಬೇರೆಯವರು ಅನುಕೂಲ ಪಡ್ಕೋಬೋದು ಅನ್ನೋ ಒಂದು ಮಾಹಿತಿಯನ್ನು ಸಹ ನಾವು ಡಿಪಾರ್ಟ್ಮೆಂಟ್ನಿಂದ ಇದು ಮಾಡಿದ್ರು. ಜೊತೆಗೆ ನಾನು ಸಹ ನನ್ನ ಏನು ಅನುಭವ ಇರುತ್ತೆ, ನಾನೇನು ಬೆಳೆ ಬೆಳೆದೀನಿ ಅದನ್ನು ಎಲ್ಲ ರೈತರಿಗೂ ಹಂಚಿಕೊಂಡು ಇವತ್ತಿನ ಫಂಕ್ಷನ್ ಏನು ಅಂತಂದರೆ ಎಲ್ಲ ಜನಕ್ಕೂ ಒಂದು ಪ್ರಚಾರ ಆಗೋ ರೀತಿಯಲ್ಲಿ ICHRನವರು ನಮ್ಮ ರೈತರುಗಳಿಗೆಲ್ಲ ಅನುಕೂಲ ಮಾಡಿಕೊಟ್ರು. ಆಮೇಲೆ ಎಲ್ಲದಾಗಿ ಇವತ್ತು ಏನು ಹಳಸಿನ ಒಂದು ಇದನ್ನು ಮಾರ್ಕೆಟಿಂಗು, ರೈತರು ನಾವು ಬೆಳೆದಂಥ ಬೆಳೆಗಳಿಗೆ ಒಳ್ಳೆಯ ಲಾಭ ಸಿಗೋದಿಲ್ಲ. ಎಲ್ಲೋ ಒಂದು ಕಡೆ ನಾವು ಬೆಳೆದಿರ್ತೀವಿ, ಅದನ್ನು ತಗೊಂಡು ಮಾರಾಟ ಮಾಡೋಕ್ಕೆ ಮಾರ್ಕೆಟ್ ವ್ಯವಸ್ಥೆ ಇರಲ್ಲ. ಆ ಮಾರ್ಕೆಟ್ ವ್ಯವಸ್ಥೆಯನ್ನು ಸಹ ಇವತ್ತು ICHRನವರು ನಮ್ಮ ರೈತರುಗಳಿಗೆ ಅನುಕೂಲ ಪಡೆದಿದ್ದಾರೆ. ಇದನ್ನು ಗಮನಿಸಿಕೊಂಡು ಎಲ್ಲ ರೈತರು ನಮ್ಮಲ್ಲಿ ಏನು ಬೆಳಿತೀವಿ, ಈಗ ಬರೀ ಹಳಸು ಅಂತಲ್ಲ, ಬೇರೆ ಹಣ್ಣಿನ ನಾವು ಬೆಳೆದಿದ್ದಂಥ ಇದನ್ನು ತಗೊಂಡು ಮಾರ್ಕೆಟಿಂಗ್ ಮಾಡೋದೊಂದು ತುಂಬ ಅನುಕೂಲ ಮಾಡಿಕೊಟ್ಟಿದೆ ICHR. ಇವತ್ತು ಎಲ್ಲ ರೈತರಿಗೆ ನಾನು ಹೇಳೋದು ಅಂದರೆ, ಬಂದು ಇಲ್ಲಿ ನೋಡಿ, ನಿಮ್ಮಲ್ಲಿ ಬೆಳೆದಂಥ ಹಣ್ಣುಗಳನ್ನು ಸಹ ತಗೊಂಬಂದು ಇಲ್ಲಿ ನಮಗೆ ಮಾರ್ಕೆಟಿಂಗ್ ಕಲ್ಪನೆ ಮಾಡಿಕೊಡ್ತೀವಿ. ಇವತ್ತು ICAR ನಮ್ಮ ರೈತರುಗಳೆಲ್ಲ ಮೆಚ್ಚಬೇಕಾಗುತ್ತೆ. ಯಾಕೆಂದರೆ ನಾವು ಬೆಳೆದಂಥ ಬೆಳೆಗೆ ನಮಗೆ ಮಾರ್ಕೆಟ್ ಇಲ್ದಂಗಾಗಿ ಎಷ್ಟೋ ರೈತರು ಕೆಲವ್ರನ್ನ ಬೆಳೆದು ತಾಡೋ ಎಲ್ಲೋ ಒಂದು ಕಡೆ ಹಾಕ್ಬಿಟ್ಟು ರೇಟ್ ಇರೋದಿಲ್ಲ, ಅದನ್ನು ತಗೊಳ್ಳೋ ಜನ ಇಲ್ಲ ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ, ಎಲ್ಲೋ ಒಂದು ಕಡೆ ತಗೊಂಡು ಸುರಿದು ಹೋಗೋದು, ಈ ಥರದ ವ್ಯವಸ್ಥೆ ಐತಿ. ಇವತ್ತು ನಮ್ಮ ಹಿರೇಹಳ್ಳಿ ICHRನವರು ಒಂದು ಮಾರ್ಕೆಟಿಂಗ್ ಕಲ್ಪನೆ ಮಾಡಿದ್ದಾರೆ. ಯಾಕೆಂದರೆ ಎಲ್ಲ ರೈತರು ಏನು ಬೆಳೀತಾರೋ ಅದನ್ನು ತಗೊಂಬಂದು ಇಲ್ಲಿ ನಾವು ಮಾರಾಟ ಮಾಡೋ ಅಂಥ ಒಂದು ಮಾರಾಟ ಮಳಿಗೆಯನ್ನು ನಮ್ಮ ರೈತರುಗಳಿಗೆ ತುಂಬ ಅನುಕೂಲ ಮಾಡಿಕೊಟ್ಟು ನಾನು ಅವರಿಗೆ ಅಭಾರಿ.
ನಮ್ಮಪ್ಪ ರೈತ, ನಮ್ಮ ತಾತ ರೈತ, ನಾನು ಕೂಡ ರೈತ. ಹಾಗಾಗಿ ನಾನು ಸಾಕಷ್ಟು ತೋಟವನ್ನು ಅಭಿವೃದ್ಧಿ ಮಾಡಿದ್ದೀನಿ. ಈಗ ಆ ತೋಟದಲ್ಲಿ ಮಿಶ್ರ ಬೆಳೆಗಳನ್ನು ಬೆಳಿಬೇಕು ಅಂತ ಹೇಳಿ ನಾನು ಇಲ್ಲಿಗಾಗಲೇ ಮೂರನೇ ಸಾರಿ ಈ KVKಗೆ ಬಂದಿದ್ದೀನಿ. ಕೃಷಿ ವಿಜ್ಞಾನ ಕೇಂದ್ರ ಹಿರೇಹಳ್ಳಿಗೆ ಬಂದೆ, ಆಮೇಲೆ ಕೊರಟಗೆರೆ ತಾಲೂಕು ದೊಡ್ಡಸಾಗೆರೆಗೆ ಹೋದೆ, ಆಮೇಲೆ ನಮ್ಮ ಈ ಮಸನಾಪುರದ ರೈತರು ಅವರು ಹೊಲದ ಹತ್ರ ಹೋಗಿ ಎಲ್ಲ ಗಿಡಗಳನ್ನ ನೋಡ್ಕೊಂಡು ಬಂದೆ. ಸದ್ಯ ಎಲ್ಲ ರೈತರುಗಳು ಪಾಪ ಆಲೆ ತಗೊಂಡೋಗಿದ್ದಾರೆ. ನನಗೆ ಕೊನೆ ಹಂತದಲ್ಲಿ ಗಿಡ ಸಿಕ್ಕಿದ್ವು. ಹಾಗಾಗಿ ನಾನು ಈ ಒಂದು ತರಬೇತಿ ಕಾರ್ಯಕ್ರಮಕ್ಕೆ, ಈ ಒಂದು 50 ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ನಾನು ಹೋಗಲೇಬೇಕು ಅಂತ ಹೇಳಿ ಬಂದೆ. ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಎಲ್ಲ ರೈತ ಬಾಂಧವರು ಬಂದಿದ್ರು, ಅವರೆಲ್ಲರೂ ಕೂಡ ತಿಳ್ಕೊಂಡಿದ್ದಾರೆ ವಿಚಾರವನ್ನ. ಇಂತಿಂಥ ಕಾರ್ಯಕ್ರಮಗಳನ್ನ ಆಗಾಗ್ಗೆ ರೈತರಿಗೆ ಕೊಡೋದ್ರಿಂದ ರೈತರು ಕೂಡ ತನ್ನ ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರಾಗಿ ಬೆಳೆಯೋದ್ರಲ್ಲಿ ಎರಡು ಮಾತಿಲ್ಲ.
ಏನೇ ಹೇಳಿ, ದೇಶದೆಲ್ಲೆಡೆ ಕೃಷಿ ವಿಜ್ಞಾನ ಕೇಂದ್ರದ ಸುವರ್ಣ ಮಹೋತ್ಸವವನ್ನು ಆಚರಿಸಲ್ಪಡುತ್ತಿರುವುದು ರೈತರಿಗೆ ಬಹಳಷ್ಟು ನೆರವಾಗುತ್ತಿರುವುದು ಸಂತಸದ ಸಂಗತಿಯೇ ಸರಿ.
ನಮ್ಮ ದೇಶದ ಪ್ರತಿಷ್ಠಿತ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಜಿಕೆವಿಕೆ ವಿಜ್ಞಾನಿಗಳು ಕಡಿಮೆ ನೀರಿನಲ್ಲಿ ಬೇಗ ಕಟಾವಿಗೆ ಬರುವ, ಅಧಿಕ ಇಳುವರಿ ಕೊಡುವ ಕೆಬಿಎಸ್ಎಚ್ 85 ಸಂಕರಣ ಸೂರ್ಯಕಾಂತಿ ತಳಿಯನ್ನು ಸಂಶೋಧಿಸಿದ್ದು, ಈಗಾಗಲೇ ಇದು ಅತ್ಯುತ್ತಮ ತಳಿ ಎಂದು ದೇಶದೆಲ್ಲೆಡೆ ಹೆಸರುವಾಸಿಯಾಗಿದೆ. ಜಿಕೆವಿಕೆಯ ಸೂರ್ಯಕಾಂತಿ ಪ್ರಾಯೋಜನ ವಿಭಾಗವು ಅಭಿವೃದ್ಧಿಪಡಿಸಿರುವ ಈ ಕೆಬಿಎಸ್ಎಚ್ 85 ಸಂಕರಣ ತಳಿಯು ಅಲ್ಪಾವಧಿಯಾಗಿದ್ದು 80 ದಿನಗಳಲ್ಲಿ ಕಟಾವಿಗೆ ಬರಲಿದೆ. ಸಾಮಾನ್ಯ ಸೂರ್ಯಕಾಂತಿಗೆ ಹೋಲಿಸಿದರೆ ಈ ತಳಿಯು ಅತ್ಯಂತ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಇಳುವರಿ ನೀಡುವುದರ ಜೊತೆಗೆ 40% ಎಣ್ಣೆಯ ಅಂಶ ಕೂಡ ಹೊಂದಿರುತ್ತದೆ. ಈ ತಳಿಯನ್ನು ಕರ್ನಾಟಕಕ್ಕೆ ಮಾತ್ರ ಸೀಮಿತಗೊಳಿಸದೆ ದೇಶಾದ್ಯಂತ ಸೂರ್ಯಕಾಂತಿ ಬೆಳೆಯುವ ರಾಜ್ಯಗಳಿಗೂ ಅನುಕೂಲವಾಗುವ ನಿಟ್ಟಿನಲ್ಲಿ ಅಭಿವೃದ್ಧಿಪಡಿಸಲಾಗಿದ್ದು, ಇದು ವರ್ಷಪೂರ್ತಿ ಬೆಳೆಯಬಹುದಾದ ತಳಿ ಕೂಡ ಎನ್ನುತ್ತಾರೆ ಬೆಂಗಳೂರಿನ ಜಿಕೆವಿಕೆಯ ಸಹ ಪ್ರಾಧ್ಯಾಪಕರು ಹಾಗೂ ಸೂರ್ಯಕಾಂತಿ ಪ್ರಾಯೋಜನೆ ವಿಭಾಗದ ಹಿರಿಯ ವಿಜ್ಞಾನಿಯೂ ಆದ ಡಾ SD Nehru ಅವರು.
ಈಗ ಈ ಸೂರ್ಯಕಾಂತಿ ಪ್ರಾಯೋಜನೆಯಲ್ಲಿ ನಾವು ಹಲವಾರು ಹೊಸ ಹೊಸ ಸಂಕರಣ ತಳಿಗಳನ್ನು ಬಿಡುಗಡೆ ಮಾಡಿದ್ದೇವೆ ಹಿಂದೆ. ಈಗ ಬಿಡುಗಡೆ ಮಾಡಿರ್ತಕ್ಕಂಥ ತಳಿ KBSH 85 ಅಂತ. ಇದು ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆ ಆದಂಥ ತಳಿ ಇದು. ಅಂದರೆ ನಮ್ಮ ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಸೂರ್ಯಕಾಂತಿ ಬೆಳೀತಾ ಇದ್ದಾರೋ ಅಲ್ಲಿ ಈ ಬೆಳೆಯನ್ನು ಬೆಳಿಬೋದು ಮತ್ತು ನಮ್ಮ ರಾಜ್ಯದಲ್ಲಿ ಕೂಡ. ಇದಕ್ಕೂ ಮುಂಚೆ ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆ ಆದಂಥ ತಳಿ KBSH 44 ಅಂತ, ಅದು ಕೂಡ ನಮ್ಮ ಕೇಂದ್ರದಿಂದನೇ ಬಿಡುಗಡೆ ಆಗಿದ್ದು ಸುಮಾರು 20 ವರ್ಷ ಹಳೇದಾಯಿತು. ಆದ್ದರಿಂದ ಅದಕ್ಕಿನ್ನೂ ಉತ್ತಮವಾದ ಎಣ್ಣೆ ಅಂಶ ಮತ್ತು ಬೀಜದ ಇಳುವರಿ ಇರುವುದರಿಂದ ಈ ಸೂರ್ಯಕಾಂತಿ ಹೊಸ ಸಂಕರಣ ತಳಿ KBSH 85 ರೈತರಿಗೆ ಗೋಸ್ಕರ ನಾವು ಇದನ್ನು ಬಿಡುಗಡೆ ಮಾಡಿದ್ದೀವಿ. ಇದು ಹೆಚ್ಚಿನ ಎಣ್ಣೆ ಅಂಶ ಅಂದರೆ 40% ಎಣ್ಣೆ ಅಂಶ ಇದೆ. ಇಳುವರಿ ಇದು ಸುಮಾರು 26 ಕ್ವಿಂಟಲ್ ಒಂದು ಹೆಕ್ಟೇರ್ಗೆ ಬರುತ್ತೆ ಇಳುವರಿ. ಆಮೇಲೆ ಜೊತೆಗೆ ಕೇದಿಗೆ ರೋಗ ಅಂತ ಬರುತ್ತೆ, ಅದು ನಿರೋಧಕ ಶಕ್ತಿ ಈ ಒಂದು ತಳಿಗೆ ಇದೆ. ಇದು 3 ತಿಂಗಳು ಬೆಳೆ ಇದು. ಇದು ರೈತರಿಗೆ ಹೆಚ್ಚಿನ ಲಾಭ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಈ ವರ್ಷ ಇದನ್ನು ಬಿಡುಗಡೆ ಮಾಡಿದ್ವಿ. ವಿಶೇಷತೆ ಅಂದರೆ ಅದೇ ಎಣ್ಣೆ ಅಂಶ ಜಾಸ್ತಿ ಇದೆ, ಬೀಜದ ಇಳುವರಿನೂ ಜಾಸ್ತಿ ಇದೆ, ಮತ್ತು ಕೇದಿಗೆ ರೋಗ ನಿರೋಧಕ ಶಕ್ತಿ ಇದೆ ಈ ತಳಿಗೆ. ಆಮೇಲೆ ಕೆಲವೊಂದು ಸಂದರ್ಭದಲ್ಲಿ ನಮಗೆ ಮಾಹಿತಿ ಸಿಕ್ಕ ಪ್ರಕಾರ, ರೈತರ ಅನಿಸಿಕೆ ಪ್ರಕಾರ, ಮಳೆ ಹೋದ ಸಂದರ್ಭದಲ್ಲಿ ಕೂಡ ಇದು ಸ್ವಲ್ಪ ಡ್ರೌಟ್ ಟಾಲರೆಂಟ್ ಅಂತ ಹೇಳ್ತೇವಲ್ಲ, ಮಳೆ ಹೋದ ಸಂದರ್ಭದಲ್ಲಿ ಕೂಡ ಇದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಈಗ ಒಂದು 20 ದಿವಸ, ಒಂದು ತಿಂಗಳೇ ಲೇಟ್ ಆದರೂ ಕೂಡ ಇದು ತಡ್ಕೊಳ್ಳೋ ಶಕ್ತಿ ಇದೆ ಈ ಒಂದು ತಳಿಗೆ ಅಂತ ಹೇಳ್ತಾರೆ. ಈ ಬೆಳೆಯನ್ನು ವರ್ಷವಿಡೀ ಬೆಳಿಬೋದು ನಾವು. ನೀರಾವರಿ ಆಶ್ರಯ ಇತ್ತು ಅಂದರೆ ಬೇಸಿಗೆಯಲ್ಲೂ ಕೂಡ ಬೆಳಿಬೋದು. ಸಾಮಾನ್ಯವಾಗಿ ಈಗ ನಾವು ಮುಂಗಾರು ಅಂತ ಹೇಳ್ತೇವೆ, ಜೂನ್ ಜುಲೈ ತಿಂಗಳಲ್ಲಿ ಮುಂಗಾರು ಬಿತ್ತನೆ ಮಾಡ್ತೇವೆ. ಹಿಂಗಾರಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಬಿತ್ತನೆ ಮಾಡ್ಬೋದು. ನೀರಾವರಿ ಆಶ್ರಯ ಇತ್ತು ಅಂದರೆ ನೀವು ವರ್ಷ ಎಲ್ಲ ಬೆಳೆ ಬೆಳಿಬೋದು ಇದನ್ನು. ಇದಕ್ಕೇನು ಯಾವುದು ತೊಂದರೆ ಇಲ್ಲ. ಇದು ಇಳುವರಿ ನೀರಾವರಿ ಆಶ್ರಯ ಇಲ್ಲಾಂದ್ರೆ 10ರಿಂದ 12 ಕ್ವಿಂಟಲ್ ಒಂದು ಎಕರೆಗೆ ಬರುತ್ತೆ. ಖುಷ್ಕಿಯಲ್ಲಾದರೆ 7ರಿಂದ 8 ಕ್ವಿಂಟಲ್ ಬರುತ್ತೆ ಇದು. ಈಗ ಬೀಜ ಉತ್ಪಾದನೆಗೆ ಈಗ ಶುರು ಮಾಡಿಕೊಂಡಿದ್ದಾರೆ, ಈಗಾಗಲೇ ವಿತರಣೆಯೂ ಮಾಡಿದ್ದಾರೆ ಬೀಜೋತ್ಪಾದನೆಗೆ. ಇದು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಬೀಜ ಲಭ್ಯ ಆಗುತ್ತೆ. ಇಲ್ಲಿ ನಮ್ಮ ರಾಷ್ಟ್ರೀಯ ಬೀಜ ಪ್ರಾಯೋಜನೆ ಅಂತ ಇದೆ, ಅವರೇ ಉತ್ಪಾದನೆ ಮಾಡಿಸಿ ರೈತರಿಗೆ ವಿತರಣೆ ಮಾಡ್ತಾರೆ.
ಇನ್ನು ಕೆಬಿಎಸ್ಎಚ್ 85 ಸಂಕರಣ ಸೂರ್ಯಕಾಂತಿ ತಳಿಯು ರಾಜ್ಯದ ರೈತರಿಗೆ ವರದಾನವಾಗಿದ್ದು, ಎಲ್ಲ ರೀತಿಯ ಭೂಮಿಯಲ್ಲಿಯೂ ಈ ಸೂರ್ಯಕಾಂತಿ ತಳಿಯನ್ನು ಬೆಳೆಯಬಹುದಾಗಿದೆ. ಹೆಸರು ಅಲ್ಪಾವಧಿ ಬೆಳೆಯಾಗಿದ್ದು, ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯವು ಹೆಸರು ಬೆಳೆಯ ಕೆಕೆಎಂ 3 ಎಂಬ ಸುಧಾರಿತ ತಳಿಯನ್ನು ಅಭಿವೃದ್ಧಿಪಡಿಸಿದೆ. ಇದು ಎಲ್ಲಾ ಹವಾಗುಣಕ್ಕೆ ಹೊಂದುವ ಮತ್ತು ಅಧಿಕ ಇಳುವರಿ ಕೊಡುವ ತಳಿಯಾಗಿದ್ದು, ಉದ್ದನೆಯ ಕಾಳುಗಳನ್ನು ಹೊಂದಿರುತ್ತದೆ. ಈ ತಳಿಯು ಬೇಗ ಕಟಾವಿಗೆ ಬರುತ್ತದೆ. ಕಾಳುಗಳು ದಪ್ಪವಾಗಿರುವುದರಿಂದ ಬೆಲೆಯೂ ಹೆಚ್ಚಿರುತ್ತದೆ. ಸಾಮಾನ್ಯವಾಗಿ ಇತರ ತಳಿಗಳಿಗೆ ಹೋಲಿಕೆ ಮಾಡಿದರೆ ಕೆಕೆಎಂ 3 ಹೆಸರು ತಳಿಯು ಕಡಿಮೆ ಅವಧಿಯಲ್ಲಿ ರೈತರಿಗೆ ಹೆಚ್ಚು ಇಳುವರಿ ಹಾಗೂ ಲಾಭ ಕೊಡಬಲ್ಲದು ಎನ್ನುತ್ತಾರೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಖುಷ್ಕಿ ಬೇಸಾಯ ಪ್ರಾಯೋಜನೆ ವಿಭಾಗದ ಬೇಸಾಯ ಶಾಸ್ತ್ರಜ್ಞ ಹಾಗೂ ಹಿರಿಯ ವಿಜ್ಞಾನಿಯಾಗಿರುವ ಡಾ HS Lata ಅವರು.
ಹೆಸರು ಅನ್ನೋದು ಒಂದು ಗೋಲ್ಡನ್ ಗ್ರಾಮ್ ಅಂತ ಹೇಳ್ತೀವಿ, ಗ್ರೀನ್ ಗ್ರಾಮ್, ಗೋಲ್ಡನ್ ಗ್ರಾಮ್. ಯಾಕೆಂದ್ರೆ ಅದರಲ್ಲಿ ಪೋಷಕಾಂಶಗಳು, ಅದರಲ್ಲೂ ಸಸಾರಜನಕ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಸೊ 22ರಿಂದ 24% ನಾವು ಪ್ರೋಟೀನ್ ಅಂಶವನ್ನ ನೋಡ್ತೀವಿ, ಸಸಾರಜನಕ. ಇದು ನಮ್ಮ ಆರೋಗ್ಯಕ್ಕೆ, ಮನುಷ್ಯನ ಆರೋಗ್ಯಕ್ಕೆ ಬಹಳ ಮುಖ್ಯ ಪ್ರೋಟೀನ್. ಅದರಲ್ಲೂ ಸಸ್ಯಾಹಾರಿ ಜನರಿಗೆ ಈ ಒಂದು ಸಸಾರಜನಕ ಬಹಳ ಮುಖ್ಯ ಆಗತ್ತೆ. ವೆಜಿಟೇಬಲ್ ಸಸಾರಜನಕ ಅಂತ ಹೇಳ್ತೀವಿ, ಪ್ರೋಟೀನ್ ಅಂತ ಹೇಳ್ತೀವಿ. ಇದು ಹೆಸರಿನಲ್ಲಿ ಜಾಸ್ತಿ ಇರತ್ತೆ. ಹಾಗೆ ಹೆಸರಿಗೆ ಬಹಳ ಒಂದು ಡಿಮ್ಯಾಂಡ್ ಕೂಡ ಇದೆ. ನಾವು ಮಾರ್ಕೆಟಲ್ಲಿ ನೋಡ್ತೀವಿ, ಸೊ 100ರಿಂದ 120 ರೂಪಾಯಿ ಒಂದು ಕೆಜಿ ಹೆಸರು ಕಾಳನ್ನ ನಾವು ನೋಡ್ತೀವಿ. ಸೊ ರೈತ ಬಾಂಧವರು ಅದನ್ನ ಸಪ್ರೇಟಾಗಿ ಒಂದು ಬೆಳೆ ಅಂತ ಅನ್ನೋದಕ್ಕಿಂತ ಮುಖ್ಯವಾಗಿ ಪೂರ್ವ ಮುಂಗಾರಿನಲ್ಲಿ, ಯಾಕೆಂದ್ರೆ ಇದು ಅತಿ ಶೀಘ್ರವಾಗಿ ಕಟಾವಿಗೆ ಬರುತ್ತೆ. 65ರಿಂದ 70 ದಿನ, ಮ್ಯಾಕ್ಸಿಮಮ್ ಅಂದ್ರೆ 75 ದಿನ ಇದು ಬೆಳೆಯ ಒಂದು ಅವಧಿ ಅಂತ ಹೇಳ್ಬೋದು. ಇದು KKM 3 ಅಂತ ಒಂದು ವೆರೈಟಿ ಇದು. ಅಧಿಕ ಇಳುವರಿ ಕೊಡ್ತಕ್ಕಂಥ ಒಂದು ಬೆಳೆ ತಳಿ ಆಗಿರೋದ್ರಿಂದ ನಾವು ಇದನ್ನ ಬಳಕೆ ಮಾಡ್ಕೊಂಡಿದ್ವಿ. ಈ ಒಂದು ಬೆಳೆಯ ಬಿತ್ತನೆಗೆ ನಮಗೆ ಭೂಮಿ ಸಿದ್ಧತೆ ಅವಶ್ಯಕತೆ ಇರುತ್ತೆ. ಪೂರ್ವ ಮುಂಗಾರಿನಲ್ಲಿ ಏಪ್ರಿಲ್ ತಿಂಗಳಲ್ಲಿ ಉಗಾದಿ ಹಬ್ಬದ ಸಮಯದಲ್ಲಿ ನಾವು ಮಳೆಯನ್ನ ವಾಡಿಕೆಯಾಗಿ ನೋಡ್ತೀವಿ. ಅಂತ ಮಳೆ ನೀರನ್ನ ಉಪಯೋಗ ಮಾಡಿಕೊಂಡು ಭೂಮಿ ಸಿದ್ಧತೆಯನ್ನ ಒಂದು ಆಳವಾಗಿ ಉಳುಮೆ ಮಾಡಿ ಒಂದು ಸರಿ ನಾವು ಕಲ್ಟಿವೇಟರ್ನ ಪಾಸ್ ಮಾಡಿ ಅದ್ರ ಮೇಲೆ ನಮಗೆ ಡಕ್ ಫುಟ್ ಕಲ್ಟಿವೇಟರ್ ಅಂತಲೂ ಆಳವಾಗಿ ಉಳುಮೆ ಮಾಡಲಿಕ್ಕೆ ಬಳಸ್ಬೋದು, ಅಥವಾ MB ಫ್ಲೋನಾದರೂ ಯೂಸ್ ಮಾಡ್ಬೋದು. ಅಂದರೆ ನಾವು ಇಲ್ಲಿ ಬಳಕೆ ಮಾಡೋದು ಬಲರಾಮ್ ನೇಗಿಲನ್ನ ಉಪಯೋಗ ಮಾಡಿಕೊಂಡ್ರೆ ಅದು ಆಳವಾಗಿ ಒಂದು ಫರೋವನ್ನು ಓಪನ್ ಮಾಡುತ್ತೆ, ಅಂದರೆ ಸಾಲುಗಳನ್ನು ತೆಗೆಯುತ್ತೆ. ಆವಾಗ ಮುಂಬರುವ ದಿನಗಳಲ್ಲಿ ಬಿದ್ದಂಥ ಮಳೆ ನೀರು ಮಣ್ಣಲ್ಲಿ ಶೇಖರಣೆ ಆಗಿ ಸಂರಕ್ಷಣೆ ಆಗಿ ಮಣ್ಣನ್ನು ಸಂರಕ್ಷಣೆ ಮಾಡುವುದು, ನೀರನ್ನು ಸಂರಕ್ಷಣೆ ಮಾಡ್ಬೋದಾಗತ್ತೆ. ಆ ಒಂದು ಕಾರಣಕ್ಕೆ ನಾವು ಈ ಒಂದು ಬಲರಾಮ್ ನೇಗಿಲನ್ನ ನಾವು ಶಿಫಾರಸು ಮಾಡ್ತೀವಿ. ಅದೇ ರೀತಿ ಇನ್ನೊಂದು ಮುಂದುವರಿದ ತಾಂತ್ರಿಕತೆ ಅಂತ ಹೇಳಿದ್ರೆ ಇದು ಸಂಶೋಧನೆಯ ಹಂತದಲ್ಲಿ ಇದೆ. ಕಂಪಾರ್ಟ್ಮೆಂಟಲ್ ಬಂಡ್ ಅಂತ ಬಂಡ್ ಫಾರ್ಮರ್ ಅಂತ ಚೌಕಾಕಾರದ ಮಡಿಗಳನ್ನ ಮಾಡಿ ನೀರನ್ನ ಆ ಮಡಿಗಳಲ್ಲಿ ನಿಲ್ಲಿಸ್ಬಿಟ್ಟು ತದನಂತರದಲ್ಲಿ ಬೆಳೆಯನ್ನ ಬೆಳೀತಕ್ಕಂಥದ್ದು. ಇದು ಈ ಒಂದು ತಂತ್ರಜ್ಞಾನವನ್ನು ನಾವು ಅಳವಡಿಸ್ಕೊಳ್ಳೋದ್ರಿಂದ ಸಾಕಷ್ಟು ತೇವಾಂಶ ಮಣ್ಣಿನ ಒಂದು ಪದರಗಳಲ್ಲಿ ಶೇಖರಣೆ ಆಗುತ್ತೆ. ಮುಂದೆ ಬೆಳೆಗಳಿಗೆ ಅದು ಸಕಾಲದಲ್ಲಿ ಬೆಳೆಯನ್ನ ಬಿತ್ತನೆ ಮಾಡಿಕೊಂಡು ಬೆಳೆಗಳಿಗೆ ಅದು ಒದಗಿಸೋದಕ್ಕೆ ಅನುಕೂಲ ಮಾಡುತ್ತೆ. ಆದ್ರಿಂದ ನಾವು ಈ ಒಂದು ಕಂಪಾರ್ಟ್ಮೆಂಟಲ್ ಬಂಡ್ ಅಥವಾ ಚೌಕಾಕಾರದ ಮಡಿಗಳನ್ನ ಮಾಡ್ಕೊಳ್ಳೋದು ಒಂದು ಅನುಕೂಲ ಪೂರ್ವ ಮುಂಗಾರಿನಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಇಲ್ಲ ನಮಗೆ ಆ ಬದು ಮಾಡೋಕೆ ಆಗಲ್ಲ ಅಂತಂದ್ರೆ ಈ ಡಕ್ ಫುಟ್ ಬಲರಾಮ್ ನೇಗಿಲು ಎಲ್ಲ ಕಡೆನೂ ಎಲ್ಲ ರೈತರು ಬಳಸ್ತಾ ಇದ್ದಾರೆ. ಸೊ ಅದನ್ನ ಬಳಕೆ ಮಾಡಿಕೊಂಡು ಬಿತ್ತನೆ ಮಾಡ್ಬೋದಾಗತ್ತೆ. ಸೊ ನಮಗೆ ಈ ಭೂಮಿ ಸಿದ್ಧತೆ ಮುಖ್ಯ ಆಗುತ್ತೆ, ಹಾಗೆ ತಳಿಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಅಧಿಕ ಇಳುವರಿ ಕೊಡ್ತಕ್ಕಂಥ ತಳಿಗಳನ್ನ ನಾವು ಪೂರ್ವ ಮುಂಗಾರಿನಲ್ಲಿ ಹಾಗೂ ಬೆಳೆಗಳು ಆಯಾ ಸೀಸನ್ಗೆ ನಾವು ಆ ಬೆಳೆಗಳನ್ನ ಹಾಕಬೇಕಾದದ್ದು ಬಹಳ ಮುಖ್ಯ ಆಗುತ್ತೆ. ಪೂರ್ವ ಮುಂಗಾರು ಅಂತ ಅಂದವಾಗ ಕಡಿಮೆ ಅವಧಿಯಲ್ಲಿ ಕಟಾವಿಗೆ ಸಿದ್ಧ ಆಗ್ತಕ್ಕಂಥ ಬೆಳೆಗಳನ್ನ, ಅದರಲ್ಲೂ ಒಳ್ಳೆಯ ತಳಿಗಳನ್ನ ಆಯ್ಕೆ ಮಾಡ್ಕೋಬೇಕು. ಅಂಥದ್ದೇ ಒಂದು ಬೆಳೆ ಅಂತ ನಾವು ಈಗ ಹೆಸರು ಬೆಳೆಯನ್ನ ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಈ ಒಂದು ಬೆಳೆ KKM3 ಅನ್ನೋದು ಒಂದು ಉತ್ತಮವಾದ ತಳಿ. ಅದರಲ್ಲಿ ಇನ್ನೂ ಬೇರೆ ಬೇರೆ ತಳಿ ಇದ್ದಾವೆ. ಆದರೆ ಹೆಚ್ಚಿನದಾಗಿ ರೈತ ಬಾಂಧವರು ಇತ್ತೀಚೆಗೆ ಹೊಸ ತಳಿ ಆಗಿರೋದ್ರಿಂದ ಆ ತಳಿಯಲ್ಲಿ ವಿಶೇಷತೆ ಅಂತಂದ್ರೆ ಅಧಿಕ ಇಳುವರಿಯನ್ನು ಕೊಡ್ತಕ್ಕಂಥದ್ದು. ಸೊ ಕಾಳಿನ ಗಾತ್ರ ಕೂಡ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದಾಗತ್ತೆ. ಒಂದು ಎಕರೆಗೆ ನಮಗೆ ಈ ಒಂದು ಬೀಜ ಪ್ರಮಾಣ ಅಂದರೆ 6ರಿಂದ 8 kg ಅಷ್ಟು ಬೇಕಾಗುತ್ತೆ. ಬಿತ್ತನೆ ಸಮಯದಲ್ಲಿ ನಾವು ಬೀಜೋಪಚಾರ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಅದರಲ್ಲೂ ಈ ದ್ವಿದಳ ಜಾತಿಯ ಬೆಳೆಗಳ ಯಾವುದೇ ಬೆಳೀಲಿ, ನಾವು ಅವರೇ ಇರ್ಬೋದು, ಅಲಸಂದಿ, ಉದ್ದು, ಹೆಸರು ಯಾವುದೇ ತಗೊಂಡ್ರು ಸೊ ನಮಗೆ ರೈಸೋಬಿಯಂ ಅಂತ ಅಣುಜೀವಿ ಸಿಗುತ್ತೆ. ಸೊ ಇದನ್ನ ಒಂದು ಎಕರೆಗೆ ಬೇಕಾಗಿರ್ತಕ್ಕಂಥ ಬೀಜಕ್ಕೆ 200 ಗ್ರಾಮಷ್ಟು ರೈಸೋಬಿಯಂ ಪುಡಿಯನ್ನು ಬೆಲ್ಲದ ನೀರಿನ ಪಾಕದಲ್ಲಿ ಮಿಶ್ರಣ ಮಾಡಿ ಬೀಜಗಳ ಮೇಲೆ ಲೇಪನ ಮಾಡಿ ಮತ್ತು ನೆರಳಿನಲ್ಲಿ ಒಣಗಿಸ್ಬಿಟ್ಟು ಬಿತ್ತನೆಗೆ ಉಪಯೋಗ ಮಾಡಿಕೊಂಡ್ರೆ ವಾತಾವರಣದ ಸಾರಜನಕವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸ್ಥಿರೀಕರಿಸಲಿಕ್ಕೆ ಅನುಕೂಲ ಆಗುತ್ತೆ ಈ ಅಣುಜೀವಿ ಗೊಬ್ಬರದ ಒಂದು ಬೀಜೋಪಚಾರ ಅಂತ ಹೇಳ್ಬೋದು. ಸೊ ಇದನ್ನ ರೈತ ಬಾಂಧವರು ಮಾಡೋದು ಅಂದರೆ ಅವರಿಗೆ ಈ ಒಂದು ತಾಂತ್ರಿಕತೆ ಗೊತ್ತಿರೋದಿಲ್ಲ, ಬೀಜೋಪಚಾರ ಮಾಡೋದು, ಅಣುಜೀವಿ ಗೊಬ್ಬರ ಎಲ್ಲಿ ಸಿಗುತ್ತೆ ಅನ್ನೋದು. ಈಗ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲೂ ಅಣುಜೀವಿ ಗೊಬ್ಬರಗಳು ಲಭ್ಯ ಇದೆ. ಒಂದು 50 ರೂಪಾಯಿ ಅಷ್ಟು ನಾವು ಇನ್ವೆಸ್ಟ್ ಮಾಡಿದರೆ ಸೊ ನಮಗೆ 2,000 ರಿಂದ 3,000 ಅಷ್ಟು ಯೂರಿಯಾ ಗೊಬ್ಬರಕ್ಕೆ ಹಾಕುವಂಥ ಖರ್ಚನ್ನು ನಾವು ಕಡಿಮೆ ಮಾಡಬಹುದಾಗತ್ತೆ. ಸೊ ಆದ್ರಿಂದ ಅಣುಜೀವಿ ಗೊಬ್ಬರದಿಂದ ಬೀಜೋಪಚಾರ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಅಣುಜೀವಿ ಗೊಬ್ಬರ ಇದು ಒಂದು ಸಾವಯವ ಗೊಬ್ಬರದ ಜೊತೆಗೂ ಬಳಕೆ ಮಾಡಿಕೊಂಡು ಬಿತ್ತನೆ ಮಾಡ್ಬೋದು. ಈ ಎಲ್ಲ ಬೆಳೆಗಳಿಗೂ ನಾವು ಸಾವಯವ ಗೊಬ್ಬರವನ್ನು ಬಿತ್ತನೆ ಸಮಯದಲ್ಲಿ, ಬಿತ್ತನೆ ಮಾಡೋದಕ್ಕೆ 2 ವಾರಕ್ಕೆ ಮುಂಚೆ ನಾವು ಮಣ್ಣಿನಲ್ಲಿ ಸೇರಿಸೋದ್ರಿಂದ 5 ರಿಂದ 7.5 ಟನ್ ಪ್ರತಿ ಹೆಕ್ಟೇರ್ಗೆ ಅಂತ ಹೇಳ್ತೀವಿ, ಅಥವಾ 2 ರಿಂದ 3 ಟನ್ ಪ್ರತಿ ಎಕರೆಗೆ ಅಂತ ಹೇಳ್ತೀವಿ. ಸೊ ಈ ಒಂದು ಸಾವಯವ ಗೊಬ್ಬರಗಳು ಚೆನ್ನಾಗಿ ಕಳಿಸಿದಂಥ ಕೊಟ್ಟಿಗೆ ಗೊಬ್ಬರವನ್ನು ಮಣ್ಣಲ್ಲಿ ಬಿತ್ತನೆಗೆ 2 ವಾರದಿಂದ 3 ವಾರಕ್ಕೆ ಮುಂಚೆ ಮಿಶ್ರಣ ಮಾಡಿ ಭೂಮಿಯನ್ನು ಹದ ಮಾಡ್ಕೋಬೇಕಾಗತ್ತೆ. ತದನಂತರದಲ್ಲಿ ಬಿತ್ತನೆ ಸಮಯದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ನಾವು ಬಳಕೆ ಮಾಡ್ಕೋಬೇಕಾಗತ್ತೆ. ಸೊ ಅದರಲ್ಲಿ ಯೂರಿಯಾ, DAP ಮತ್ತು MOP ಗೊಬ್ಬರಗಳು ಹಾಗೆ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಬಳಕೆ ಮಾಡ್ಬೋದಾಗುತ್ತೆ. ಸೊ ಸಾಮಾನ್ಯವಾಗಿ ರೈತ ಬಾಂಧವರು ಯೂರಿಯಾ, DAP, MOP ಗೊಬ್ಬರಗಳನ್ನು ಬಳಸೋದ್ರಿಂದ ಪ್ರತಿ ಎಕರೆಗೆ ನಮಗೆ 5 kg ಸಾರಜನಕ, 10 kg ರಂಜಕ ಹಾಗೂ 10 kg potash ಒದಗಿಸ್ತಕ್ಕಂಥ ಯೂರಿಯಾ, DAP, MOP ಗೊಬ್ಬರ ಅಷ್ಟು ಪ್ರಮಾಣದಲ್ಲಿ ನಾವು ಕೊಡಬೇಕಾಗುತ್ತೆ ಬಿತ್ತನೆ ಸಮಯದಲ್ಲೇನೆ. ಬಿತ್ತನೆಯ ಅಂತರ ಅಂದರೆ ಸಾಲಿನ ಅಂತರ, ಇಲ್ಲಿ ನಮಗೆ ಹೆಸರಿಗೆ ಅತಿ 1 ಅಡಿ ಸಾಲು ಅಂದರೆ 30 ಸೆಂಟಿಮೀಟರ್ ಇಂದ ಸಾಲಿಂದ ಸಾಲಿಗೆ ಅಂತರ ಕೊಟ್ಟರೆ ಬೀಜದಿಂದ ಬೀಜಕ್ಕೆ 10 ಸೆಂಟಿಮೀಟರ್ ಅಂದರೆ 4 ಅಂಗುಲ ಅಷ್ಟು ನಾವು ಅಂತರವನ್ನು ಕೊಡಬೇಕಾಗುತ್ತೆ ಬೀಜದಿಂದ ಬೀಜಕ್ಕೆ. ಈಗ ಮಾಡೋದ್ರಿಂದ ನಮಗೆ ಒಳ್ಳೆಯ ಸಸಿ ಪ್ರಮಾಣ, ಒಂದು ಪ್ರತಿ ಎಕರೆಗೆ ಅಥವಾ ಹೆಕ್ಟೇರ್ ಪ್ರದೇಶದಲ್ಲಿ ಎಷ್ಟು ಪ್ರಮಾಣದಲ್ಲಿ ಸಸ್ಯ ಸಂಖ್ಯೆಗಳನ್ನ ಕಾಪಾಡಬೇಕು ಅನ್ನೋದಿರುತ್ತೋ ಅದನ್ನು ನಾವು ಕಾಪಾಡಬೇಕು. ಸಾಲಿನ ಅಂತರ ಕೊಡೋದು ಬಹಳ ಮುಖ್ಯ ಆಗುತ್ತೆ. ಸೊ ಪ್ರತಿ ಎಕರೆಗೆ ಇಂತಿಷ್ಟೇ ಪ್ರಮಾಣದಲ್ಲಿ ಸಸ್ಯ ಸಂಖ್ಯೆ ಇರಬೇಕು ಅನ್ನೋದು ಮುಖ್ಯ ಆಗುತ್ತೆ. ಯಾಕೆಂದರೆ ಉತ್ತಮ ಇಳುವರಿ ಸಸ್ಯಗಳ ಸಂಖ್ಯೆಗಳ ಮೇಲೆ ಆಧಾರವಾಗಿರುತ್ತೆ. ಸೊ ಆದ್ರಿಂದ ಸಸ್ಯಗಳ ಸಂಖ್ಯೆಯನ್ನು ಕಾಪಾಡೋದು ಬಹಳ ಮುಖ್ಯ ಆಗುತ್ತೆ. ತದನಂತರದಲ್ಲಿ ಯಾವುದು ರೋಗ ಮತ್ತು ಕೀಟಗಳು ಆಯಾ ಒಂದು ಬೆಳೆಗಳಿಗೆ ಶಿಫಾರಸು ಮಾಡದಂತೆ ನಮಗೆ ಮುಖ್ಯವಾಗಿ ರಸ ಹೀರೋ ಕೀಟಗಳು ಈ ಪೂರ್ವ ಮುಂಗಾರಿನಲ್ಲಿ ಹಾಕೊಂಡವಾಗ ಒಣ ಹವೆ ಇದ್ದವಾಗ ರಸ ಹೀರೋ ಕೀಟಗಳ ಒಂದು ಬಾಧೆ ಜಾಸ್ತಿ ಇರುತ್ತೆ. ನಾವಿಲ್ಲಿ ಕಾನ್ಫಿಡಾರನ್ನು ಬಳಕೆ ಮಾಡಿಕೊಂಡು ಪ್ರತಿ ಲೀಟರ್ ನೀರಿಗೆ 0.5 ml ಅಷ್ಟನ್ನು ಹಾಕಿ ಸಿಂಪರಣೆ ಮಾಡೋದ್ರಿಂದ ಎಲ್ಲ ರಸ ಹೀರೋ ಕೀಟಗಳನ್ನು ನಾವು ನಿಯಂತ್ರಣಕ್ಕೆ ತಗೋಬೋದಾಗತ್ತೆ. ಸೊ ತದನಂತರದಲ್ಲಿ ಬೂದಿ ರೋಗ ಮತ್ತು ಬೂಜು ರೋಗ ಅಂತ ಬರುತ್ತೆ, ಪೌಲ್ಟ್ರಿ ಮಿಲ್ಡ್ಯೂ ಮತ್ತು ಡೌನಿ ಮಿಲ್ಡ್ಯೂ ಅಂತ. ಇವಾಗ ನಮಗೆ ಕಾಂಬಿ ಪ್ರಾಡಕ್ಟ್ಸ್ ಎಲ್ಲ ಇದೆ, ಸಾಫ್ ಅಂತ ಸಿಗುತ್ತೆ, ಮ್ಯಾಂಕೋಜೆಬ್ ಇದೆ. ಇದನ್ನು ನಾವು ಸಿಂಪರಣೆ ಮಾಡೋದ್ರಿಂದ ನಿಯಂತ್ರಣಕ್ಕೆ ಬರುತ್ತೆ ರೋಗಗಳನ್ನು ಕೂಡ. ಸೊ ಈ ರೀತಿ ಸುಧಾರಿತ ಬೇಸಾಯ ಕ್ರಮಗಳನ್ನು ಅಳವಡಿಕೆ ಮಾಡಿಕೊಂಡು ಬಿತ್ತನೆ ಮಾಡಿ ಎಲ್ಲ ಬೇಸಾಯ ಕ್ರಮಗಳನ್ನು ಸಕಾಲದಲ್ಲಿ ನಾವು ಅಳವಡಿಕೆ ಮಾಡಿಕೊಂಡು ಮಾಡಿದ್ದೀವಿ ಅಂತಂದರೆ ಒಂದು ಉತ್ತಮ ಇಳುವರಿಯನ್ನು ಈ ಬೆಳೆಯಲ್ಲೂ ಕೂಡ ನಾವು ನೋಡ್ಬೋದಾಗತ್ತೆ. ಅದರಲ್ಲೂ ಲಾಭಾಂಶ ಜಾಸ್ತಿ ಇದರಲ್ಲಿ, ಏಕೆಂದರೆ ಹೆಸರು ಒಂದು ಅಧಿಕ ವೆಚ್ಚಕ್ಕೆ ವಿಲೇವಾರಿ ಆಗ್ತಕ್ಕಂಥ ಒಂದು ಬೆಳೆ ಅಂತ ಹೇಳ್ಬೋದು. ನಾನು ಮೊದಲನೇ ಹೇಳಿದೆ 80ರಿಂದ 100 kg, 100 ರೂಪಾಯಿ ಒಂದು kgಗೆ ಅಂತ ಹೇಳಿ. ಇಲ್ಲಿ ನಮಗೆ ಇಳುವರಿ ಉತ್ತಮ ಒಂದು ಬೇಸಾಯ ಪದ್ಧತಿಗಳನ್ನ ಅಳವಡಿಸ್ತು ಅಂತಂದರೆ 9ರಿಂದ 10 ಕ್ವಿಂಟಾಲ್ ಪ್ರತಿ ಹೆಕ್ಟೇರ್ಗೆ ನಾವು ಇದನ್ನು ಇಳುವರಿಯನ್ನು ನೋಡ್ಬೋದಾಗತ್ತೆ. ಸೊ ಈ ಬೆಳೆಯನ್ನು ಕಟಾವು ಮಾಡಿದಾದ್ಮೇಲೆ ಆ ಒಟ್ಟು ಒಂದು ಪೋಷಕಾಂಶ ಅಂತ ಹೇಳ್ಬೋದು, ಉತ್ತಮವಾದ ಪೋಷಕಾಂಶಗಳನ್ನು ಒಟ್ಟಿನಲ್ಲಿ, ಆ ಬೆಳೆಯ ಒಟ್ಟಿನಲ್ಲಿ ಇರುತ್ತೆ. ಅದನ್ನು ಕೂಡ ದನ ಕರುಗಳಿಗೆ ಮೇವಾಗಿ ಕೂಡ ಬಳಸ್ಬೋದಾಗತ್ತೆ. ಇಲ್ಲ ನಮಗೆ ದನ ಕರುಗಳಿಲ್ಲ ಅಂತಂದರೆ ಮಣ್ಣಿನಲ್ಲೇ ಕಾಯಿನ ಕಿತ್ತಾದ್ಮೇಲೆ ಮಣ್ಣಿನಲ್ಲಿ ನಾವು ಅದನ್ನು ಮಗುಚಾಕೋದ್ರಿಂದ ಮುಂಬರುವಂಥ ಬೆಳೆಗೆ ಒಂದು ಉತ್ತಮವಾದ ಪೋಷಕಾಂಶಗಳನ್ನು, ಸಾವಯವ ಗೊಬ್ಬರವನ್ನು ಕೊಟ್ಟಂಗಾಗತ್ತೆ. ಸೊ ಮುಂದಿನ ಬೆಳೆ ಒಂದು ಉತ್ತಮವಾದ ಫಸಲನ್ನು ನಾವು ನೋಡ್ಬೋದಾಗತ್ತೆ. ನಾವು ರಾಗಿ ಬೆಳಿಬೋದು. ಒಂದು ಹೆಕ್ಟೇರಿಗೆ 40ರಿಂದ 45 ಸಾವಿರ ರೂಪಾಯಿ ನಿವ್ವಳ ಆದಾಯವನ್ನು ನಾವು ರೈತರು ಪಡಿಬಹುದು ಉತ್ತಮವಾದ ಬೇಸಾಯ ಕ್ರಮಗಳನ್ನು ಅನುಸರಿಸಿದ್ದೆ ಆದರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇನ್ನು ಈ ವಿಜ್ಞಾನಿಗಳು ಹೇಳುವಂತೆ ಕಡಿಮೆ ಅವಧಿಯಲ್ಲಿ ಹೆಚ್ಚು ಇಳುವರಿ ಕೊಡುವಂತೆ ಒಳ್ಳೆಯ ಬೆಲೆಯನ್ನೂ ತಂದುಕೊಡಬಲ್ಲ ಸುಧಾರಿತ ಕೆಕೆಎಂ 3 ಎಂಬ ಹೆಸರು ತಳಿಯನ್ನು ರೈತರು ಸರಿಯಾಗಿ ಸದ್ಬಳಕೆ ಮಾಡಿಕೊಳ್ಳಬೇಕಷ್ಟೆ. ಬಡವರ ಬೆಳೆಯೆಂದೇ ಹೆಸರಾದ ನಿಂಬೆ ಬೇಸಾಯದಲ್ಲಿ ಎಲ್ಲರೂ ನಿಬ್ಬೆರಗಾಗುವಂತೆ ನಮ್ಮ ಕೊಪ್ಪಳ ತಾಲೂಕಿನ ಹನುಮಸಾಗರದ ಪ್ರಗತಿಪರ ರೈತ ಸಿರಾಜುದ್ದೀನ್ ಮೂಲಿಮನಿ ಅವರು ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ. ತಮ್ಮ ಬರೀ 10 ಗುಂಟೆ ಜಾಗದಲ್ಲೇ ನಿಂಬೆ ಬೆಳೆದು ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಆದಾಯ ಗಳಿಸುವ ಮೂಲಕ ಯುವ ರೈತರಿಗೆ ಮಾದರಿಯಾಗಿದ್ದಾರೆ. ಏನೇ ಹೇಳಿ, ಹೊಸದಾಗಿ ನಿಂಬೆ ಕೃಷಿ ಮಾಡುವವರಿಗೆ, ಯುವ ರೈತರಿಗೆ, ಸಾವಯವ ಮಾದರಿಯಲ್ಲಿ ನಿಂಬೆ ಕೃಷಿಯಲ್ಲಿ ತೊಡಗಿಸಿಕೊಳ್ಳುವವರಿಗೆ ಪ್ರಗತಿಪರ ಕೃಷಿಕ ಸಿರಾಜುದ್ದೀನ್ ಮೂಲಿಮನಿ ಅವರು ಸ್ಫೂರ್ತಿಯಾಗಿದ್ದಾರೆ. ಇನ್ನಷ್ಟು ಸಾವಯವ ಕೃಷಿಯಲ್ಲಿ ಇವರು ಯಶಸ್ಸು ಕಾಣಲಿ ಎನ್ನುವುದೇ ನಮ್ಮೆಲ್ಲರ ಆಶಯ.
ಈಗಾಗಲೇ ಬೆಳೆದು 25 ವರ್ಷದ ಗಿಡಗಳು ಇದು. ಇದು ನಾಟಿ ಮಾಡಿದ ಮೂರನೇ ವರ್ಷಕ್ಕೆ ಇಳುವರಿ ಪ್ರಾರಂಭ ಆಗಿದೆ. ಇದು ಸಂಪೂರ್ಣ ಸಾವಯವ ಪದ್ಧತಿಯೊಳಗೆ ಬೆಳೆದಿದ್ದೇನೆ. ಯಾವುದೇ ಸರ್ಕಾರಿ ಗೊಬ್ಬರ, ಸರ್ಕಾರಿ ಔಷಧ ಬಳಸಿಲ್ಲ. ನನಗೆ ವರ್ಷಕ್ಕೆ ಇದು 10 ಗುಂಟೆಯಿಂದ 4 ಲಕ್ಷ ರೂಪಾಯಿವರೆಗೂ ಆದಾಯ ಕೊಡ್ತಾ ಇದೆ. ಆಮೇಲೆ ಸತತ ವರ್ಷದ 12 ತಿಂಗಳನ್ನು ಕಾಯಿ ಬಿಡ್ತಾ ಇದೆ ಇದು. ಇದು ರೈತರಿಗೆ ಒಳ್ಳೆಯ ಒಂದು ಬೆಳೆ ಅಂದರೂ ಅಡ್ಡಿ ಇಲ್ಲ. ಯಾಕಂದರೆ ಇದಕ್ಕೆ ಬಡವರ ಬೆಳೆ ಅಂತಾರೆ ಇದಕ್ಕೆ. ಯಾಕಂದರೆ ಇದು ಯಾವುದೇ ಖರ್ಚನ್ನು ಬಯಸೋದಿಲ್ಲ. ಬೇರೆ ಬೆಳೆಗಳಿಗೆ ಇದಕ್ಕೆ ಹೋಲಿಕೆ ಮಾಡಿದಾಗ ಬೇರೆ ಬೆಳೆಗಳು 80% ಖರ್ಚನ್ನು ತಗೋತಾವೆ. ಆದರೆ ಇದು ಬರೀ ನೀರು ಕೊಟ್ಟರೆ ಸಾಕು, ಸ್ವಲ್ಪ ಜೀವಾಮೃತ ಗೋಕೃಪಾಮೃತ ಬಿಟ್ಟರೆ ಸಾಕು, ಒಳ್ಳೆ ಇಳುವರಿ ಕೊಟ್ಟು ರೈತರನ್ನ ಒಳ್ಳೆ ಅವನಿಗೆ ಆರ್ಥಿಕ ಪರಿಸ್ಥಿತಿ ಅಂತ ಚೆನ್ನಾಗಿ ಮಾಡ್ತದೆ ಸರ್ ಈ ಬೆಳೆ. ಸರ್, ಇದು ಕಾಗಜಿ ತಳಿ ಅಂತ ಹೇಳಿ ಈಗಾಗಲೇ ಬೆಳೆದು 25 ವರ್ಷ ಆಯಿತು. ನಂದು ನೇರ ಮಾರುಕಟ್ಟೆ. ಯಾಕಂದರೆ ನನಗೆ 25 ವರ್ಷದಿಂದ ನಮ್ಮ ಭಾಗದಲ್ಲಿ ಯಾವ ನಿಂಬೆ ತೋಟ ಇರಲಿಲ್ಲ, ನಾನು ಒಬ್ಬನೇ ಬೆಳೀತಿದ್ದೆ ಆ ಸಂದರ್ಭದೊಳಗೆ. ಹಿಂಗಾಗಿ ನಿಂಬೆ ಖರೀದಿ ಮಾಡೋರೆಲ್ಲ ನನ್ನನ್ನೇ ಕಾಂಟ್ಯಾಕ್ಟ್ ಮಾಡ್ತಿದ್ರು. ಹಿಂಗಾಗಿ ಅವರು ಅಲ್ಲಿಂದ ಈಗ 18 ವರ್ಷದಿಂದ ನನ್ನ ಜೊತೆಗೆ ಏನು ಸಂಪರ್ಕದಲ್ಲಿದ್ದಾರೆ. ಇವತ್ತಿನವರೆಗೂ ಅವ್ರ ಜೊತೆ ನಾನು ಸಂಪರ್ಕ ಇಟ್ಕೊಂಡು ಅವರಿಗೆ ನಾನು ಬರ್ತಕ್ಕಂಥ ನಿಂಬೆನ ಅವರಿಗೆ ಕೊಡ್ತೀನಿ, ಒಂದು ರೇಟ್ ಒಪ್ಪಂದ ಮಾಡ್ಕೊಂಡಿದ್ದೀನಿ. ನಾನು ಇದುವರೆಗೂ 18 ವರ್ಷದಿಂದ ನಿಂಬೆಹಣ್ಣು ಮಾರ್ತಾ ಇದ್ದೀನಿ, 1 ರೂಪಾಯಿಗಿಂತ ಕಡಿಮೆ ಮಾರಿಲ್ಲ. ಬೇಸಿಗೆ ಹಂಗಾಮಿನೊಳಗೆ ಕೆಲವು ಹೊಸ ಏನು ಕಸ್ಟಮರ್ ಬರ್ತಾರೆ, ಅವರಿಗೆ ಸೀಸನ್ನಲ್ಲಿ ಏನು ರೇಟ್ ಇರ್ತದೋ ಅದಕ್ಕಿಂತ 10-20 ರೂಪಾಯಿ ಕಡಿಮೆ ಕೊಡ್ತೀನಿ. ನಾನು 10 ರೂಪಾಯಿ ತನಕ ಒಂದೊಂದು ಕಾಯಿನೂ ಮಾರಾಟ ಮಾಡಿದ್ದೇನೆ. ಹಿಂಗಾಗಿ ನನಗೆ ವರ್ಷಕ್ಕೆ 4 ಲಕ್ಷ ರೂಪಾಯಿ ಆದಾಯ ಸಿಗ್ತದೆ ಇದರಲ್ಲಿ. ಈ ವರ್ಷ 3 ರೂಪಾಯಿ 50 ಪೈಸೆ ಒಂದೊಂದು ಕಾಯಿ ಮಾರಾಟ ಮಾಡಿದ್ದೇನೆ. ಇನ್ನು ಖಾಯಂ ಕಸ್ಟಮರ್ಗೆ ಏನಿದೆ ಅವರಿಗೆ 1 ರೂಪಾಯಿ ಅಂತಲೇ ಕೊಡ್ತಾ ಇದ್ದೀನಿ. ಸರಾಸರಿ ನಂದು ಅನ್ಸೀಸನ್ ಒಳಗೆ, ಈಗೇನು ಸೀಸನ್ ಇಲ್ಲ, ಈ ಸೀಸನ್ ಒಳಗೆ ನಾನು ತಿಂಗಳಿಗೆ 20,000 ಕಾಯಿನ ನಾನು ಮಾರಾಟ ಮಾಡ್ತೀನಿ. ಸುಭಾಷ್ ಪಾಳೇಕರ್ ಅವ್ರ ಪದ್ಧತಿಯಲ್ಲಿ ಮೊದಲೆಲ್ಲ ನಾನು ಮುಚ್ಚಿಗೆ ಮಾಡಿದ್ದೆ ಕೆಳಗಡೆ. ಆಮೇಲೆ ಪ್ರತಿ ವಾರಕ್ಕೊಂದ್ಸಲಿ ಜೀವಾಮೃತನ ಭೂಮಿಗೆ ಪ್ರತಿ ಗಿಡಕ್ಕೆ 1 ರಿಂದ 2 ಲೀಟರ್ ಜೀವಾಮೃತ ಕೊಡ್ತಿದ್ದೆ. ಆಮೇಲೆ ಸಿಂಪರಣೆ ಮುಖಾಂತರ ಅದರದ್ದೇ ಆದಂಥ ಒಂದು ಕ್ರಮ ಇದೆ. ಆ ಕ್ರಮ ಅಂದರೆ ಉದಾಹರಣೆಗೆ ನಾವು ಪ್ರಾರಂಭ ಮೊದಲನೇ ಸಲ ಸಿಂಪರಣೆ ಮಾಡಿದಾಗ 18 ಲೀಟರ್ ನೀರಿಗೆ 2 ಲೀಟರ್ ಜೀವಾಮೃತ ಹಾಕಿ ಸ್ಪ್ರೇ ಮಾಡೋದು. ಎರಡನೇ ಸಿಂಪರಣೆ ಮತ್ತು ನೀರಿನ ಪ್ರಮಾಣ ಕಡಿಮೆ ಮಾಡ್ತಾ ಜೀವಾಮೃತದ ಪ್ರಮಾಣ ಜಾಸ್ತಿ ಮಾಡ್ತಾ ಅದನ್ನು ಎರಡೂ ಮಿಕ್ಸ್ ಮಾಡಿ ನಾವು ಸ್ಪ್ರೇ ಮಾಡ್ತಾ ಬಂದು ಕೊನೆಗೆ ಬರೀ ಜೀವಾಮೃತನೇ ಸ್ಪ್ರೇ ಮಾಡತಕ್ಕಂಥ ಒಂದು ವಿಧಾನ ಇಟ್ಕೊಂಡಿದ್ದೀನಿ. ಆ ಥರ ಮಾಡೋದ್ರಿಂದ ಸಾಕಾಗುವಷ್ಟು ಕಾಯಿ ಇಳುವರಿ ಬರ್ತದೆ, ಗಿಡ ಎಕ್ದಮ್ ಮಧುರವಾಗಿರ್ತದೆ, ನೋಡಲಿಕ್ಕೆ ಭಾಳ ಸುಂದರವಾಗಿ ಕಾಣಿಸ್ತಿರ್ತದೆ. ಯಾವುದೇ ರೋಗಗಳನ್ನು ತಡೆಯಿರ್ತದೆ. ಬೇರೆ ಯಾವುದೇ ರೋಗ ಬಂದರೂ ಸಹ ನಮ್ಮ ಬೆಳೆಗಳಿಗೆ ರೋಗ ನಿರೋಧಕ ಶಕ್ತಿನೂ ಕೊಡ್ತದೆ ಆ ಜೀವಾಮೃತ. ಆ ಪದ್ಧತಿಯೊಳಗೆ ಬೆಳೀತಾ ಇದ್ದೀನಿ ಸರ್ ನಾನು. ಅದನ್ನು ಬಿಟ್ಟರೆ ಇತ್ತೀಚೆಗೆ ನಾನು ಗೋಕೃಪಾಮೃತ ಜಲ ಅಂತ ಒಂದು ಕಂಡುಹಿಡಿದಿದ್ದಾರೆ, ಮಜ್ಜಿಗೆ ಬೆಲ್ಲದಿಂದ ತಯಾರು ಮಾಡ್ತಕ್ಕಂಥದ್ದು. ಅದನ್ನು ನಾವು ತಿಂಗಳಕ್ಕೊಂದ್ಸಲ ಸಿಂಪರಣೆ ಮಾಡ್ತೀವಿ, ಭೂಮಿಗೆ ಕೊಡೋದಿಲ್ಲ ಅದನ್ನು ಜಾಸ್ತಿ. ಜೀವಾಮೃತನೇ ಭೂಮಿಗೆ ಕೊಡ್ತಾ ಇದ್ದೀನಿ ಸರ್. ಈ ಹಣ್ಣು ಏನಿದೆಯಲ್ಲ ಇದು ಸ್ವಲ್ಪ ಇದರ ಸಿಪ್ಪೆ ತೆಳುವಾಗಿರ್ತದೆ, ಆಮೇಲೆ ರಸ ಜಾಸ್ತಿ ಇರ್ತದೆ, ಆಮೇಲೆ ಬಹಳ ಸುವಾಸನೆ ಭರಿತವಾಗಿರ್ತದೆ. ಇದು ಸುಮ್ಕೆ ಅದನ್ನು ಮುಟ್ಟಿದ್ರೆ ಸಾಕು ಸುವಾಸನೆ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಅದೇ ಬೇರೆ ತಳಿಯ ನಿಂಬೆಗಳನ್ನು ನಾವು ಮುಟ್ಟಿದ್ರೆ ಅದು ತಿಕ್ಕೋ ತನಕ ಅದು ಮೂಗಿಗೆ ಸಮೀಪವರೆಗೂ ವಾಸನೆ ಬರೋದಿಲ್ಲ. ಇದು ಸುಮ್ಕೆ ಸ್ವಲ್ಪ ಸ್ಪರ್ಶ ಮಾಡಿದ್ರೆ ಸಾಕು, ಆ ಸ್ಪರ್ಶಕ್ಕೇ ಆ ಸುವಾಸನೆ ಶುರುವಾಗಿಬಿಡ್ತದೆ. ಆಮೇಲೆ ಇದರ ಕಾಯಿಗಳೇನದಾವ ನೋಡ್ರಿ, ಒಂದು ತಿಂಗಳ ತನಕ ಕೆಡೋದಿಲ್ಲ ಸರ್ ಇದು. ಆಮೇಲೆ ಉಪ್ಪಿನಕಾಯಿ ಹಾಕಿದ್ರೆ ನನ್ನಲ್ಲಿ ಉಪ್ಪಿನಕಾಯಿಗೆ ಭಾಳಷ್ಟು ಜನ ಒಯ್ತಾರೆ ಜನ, 3-3 ವರ್ಷದ ತನಕನೂ ಇಟ್ಟಾರೆ ಸರ್ ಇದು. ಹಿಂಗಾಗಿ ಕೆಡೋದಿಲ್ಲ. ಇದನ್ನು ಭಾಳಷ್ಟು ಜನ ಇಷ್ಟಪಡ್ತಾರೆ. ಎಲ್ಲ ತಳಿಗಳಿಗಿಂತಲೂ ಇದು ನನಗೆ ಕಾಗಜಿ ತಳಿ ಭಾಳ ಹಿಡಿಸೋದು. ಈಗ ನಮ್ಮದೇ 25 ವರ್ಷ ಆಗಿರೋ ಗಿಡ ಇರೋದ್ರಿಂದ ಯಾವಾಗಲೂ ಹಿರಿಯರು ಹೇಳೋ ಪ್ರಕಾರ, ರೈತರು ಪ್ರಗತಿಪರ ರೈತರು ಹೇಳೋ ಪ್ರಕಾರ, ಬಲಿತಂಥ ಗಿಡಗಳ ಸಸ್ಯ ಬೀಜಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಸಸಿಗಳನ್ನು ನಾಟಿ ಮಾಡಿದರೆ ಮುಂದೆ ಒಳ್ಳೆ ಇಳುವರಿ ಮತ್ತು ಒಳ್ಳೆ ಆಯುಷ್ಯ ಇರುತ್ತೆ ಅಂತ ಹೇಳ್ತಾರೆ. ಹಿಂಗಾಗಿ ನಾನು ಈ ವರ್ಷ ನಮ್ಮ ಬಲಿತ ಸಸ್ಯ ಬಲಿತ ಗಿಡಗಳಿರೋದ್ರಿಂದ ನಮ್ಮ ಬೀಜಗಳನ್ನು ಹಿಡಿದು ಅದನ್ನೇ ಸಸಿ ಮಾಡಿ ನಮ್ಮ ರೈತರಿಗೂ ಕೊಡಬೇಕಂತ ನಾನು ಇಷ್ಟಪಡ್ತಾ ಇದ್ದೀನಿ.
ಇನ್ನು ಪ್ರಗತಿಪರ ರೈತ ಸಿರಾಜುದ್ದೀನ್ ಮೂಲಿಮನಿ ಅವರು ತಮ್ಮ ಜಮೀನಿನಲ್ಲಿ ಮಾಡುತ್ತಿರುವ ನಿಂಬೆ ಕೃಷಿಯ ಬಗ್ಗೆ ಮಾಹಿತಿ ಪಡೆಯಲು ಸದಾ ಸುತ್ತಮುತ್ತಲ ಭಾಗದ ರೈತರು ಬರುತ್ತಾರೆ. ನಿಂಬೆ ಕೃಷಿಯನ್ನು ಕಣ್ಣಾರೆ ಕಾಣುತ್ತಾರೆ. ಹಾಗೆಯೇ ಪ್ರಗತಿಪರ ಕೃಷಿಕ ಏಳುಕೋಟೇಶ್ ಅವರು ಸಿರಾಜುದ್ದೀನ್ ಮೂಲಿಮನಿ ಅವರು ಮಾಡುತ್ತಿರುವ ಸಾವಯವ ನಿಂಬೆ ಕೃಷಿಯ ಬಗ್ಗೆ ಸಂತಸ ವ್ಯಕ್ತಪಡಿಸುತ್ತಾರೆ.
ಜೋಳ ಭೂಮಿಯಲ್ಲಿ ಅವರು ಸುಮಾರು 25 ವರ್ಷದಿಂದ 10 ಗುಂಟೆದಲ್ಲಿ ಒಂದು ಈ ಲಿಂಬೆ ತೋಟ ಇದು. ಅವ್ರು ನಮ್ಮ ಸಣ್ಣ ಲಿಂಬೆ ಹಣ್ಣು ಅಂದ್ರೂ ಇದು ಅವ್ರು ಹೇಳೋ ಪ್ರಕಾರ ಒಂದೊಂದು ಇದರ ಐತಿ. ಈ ಲಿಂಬೆ ಅವ್ರಿಗೆ ವರ್ಷಕ್ಕೆ 4 ಲಕ್ಷ ಆದಾಯ ಕೊಡುತ್ತಂತ ಅವ್ರು ಹೇಳ್ತಾರಲ್ಲ, ನಿಜವಾಗ್ಲೂ ಒಂದು ಹೆಮ್ಮೆಯ ವಿಷಯ. ಯಾಕಂದ್ರೆ ಏನು ಬೆಳೆಯಲ್ಲ ಅಂತ ಹೇಳಿ ಬಿಟ್ಟು ಹೋದಂತ ಜಾಗದಲ್ಲಿ ಬೆಳೆ ತೋರಿಸ್ತಂತ ತೋರಿಸಿದ್ದು ನಮಗೆ ಬಹಳ ಖುಷಿ ಖುಷಿ ಕೊಡುತ್ತೆ ಸರ್. ಸರ್, ಇಲ್ಲಿ ಗಿಡ ಏನಪ್ಪಾ ಅಂದ್ರೆ ಅವರು ಸಹಜ ಕೃಷಿಯಲ್ಲೇ ಮಾಡ್ಕೊಂಡು ಹೋಗ್ಯಾರ. ಅವ್ರು ಯಾವ್ದೋ ಸರ್ಕಾರಿ ಗೊಬ್ಬರ ಬಳಸಿಲ್ಲ, ಸಗಣಿ ಗೊಬ್ಬರ ಮತ್ತು ಸಹಜ ಕೃಷಿಯಲ್ಲೇ ಮಾಡಿರೋದ್ರಿಂದ ಬೀಜ ಗೋಕೃಪಾಮೃತ, ಬೀಜಾಮೃತ ಈ ತರ ಇಂಥವನ್ನ ಬಳಸ್ಕೊಂಡು ಮಾಡಿರೋದ್ರಿಂದ ಇದು ಒಂದು ಒಳ್ಳೆ ಇದರ ಸರ. ಮತ್ತೆ ಆಮೇಲೆ ಯಾರಾದ್ರೂ ಮಾರ್ಕೆಟಿಗೆ ಇದನ್ನ ತೊಗೊಂಡೋದು ಎಷ್ಟೋ ಬೆಟ್ರ್. ಯಾಕಂದ್ರೆ ಎಷ್ಟೋ ಜನ ಇಲ್ಲ ಸಿಕ್ಕಾಪಟ್ಟೆ ಸ್ಪ್ರೇ ಮಾಡಿದ್ದಿರುತ್ತೆ, ಅದು ನಮ್ಮ ಆರೋಗ್ಯಕ್ಕೆ ಹಾನಿಕರ ಇರುತ್ತೆ, ಬಟ್ ನಮ್ಗೆ ಮೋಸ ಆಗ್ತಿರುತ್ತೆ. ಇಂಥ ಒಳ್ಳೆ ರೈತರ ಹತ್ರ ನಾವು ತಗೊಳ್ಳೋದ್ರಿಂದ ನಮ್ಗೆ ಒಂದು ಒಳ್ಳೆ ಆರೋಗ್ಯನ ಉಳಿತೈತಿ, ಒಳ್ಳೆ ನಮ್ಗೆ ಒಳ್ಳೆ ರೇಟ್ನಾಗ ಸಿಗುತ್ತೆ ಇಲ್ಲಿ.
ಮತ್ತೋರ್ವ ಪ್ರಗತಿಪರ ಕೃಷಿಕರಾದ ನಿಂಗಪ್ಪ ಅವರು ಕೂಡ ನಿಂಬೆಯ ಕೃಷಿ ಬಗ್ಗೆ ರೈತ ಸಿರಾಜುದ್ದೀನ್ ಮೂಲಿಮನಿ ಅವರಿಂದ ನಿಂಬೆ ಬೆಳೆ ಮತ್ತು ಮಾರುಕಟ್ಟೆ ಕುರಿತು ವಿಷಯ ತಿಳಿದು ಹರ್ಷಗೊಂಡಿದ್ದು, ನಿಂಬೆ ಕೃಷಿಯಲ್ಲಿ ಸಿರಾಜುದ್ದೀನ್ ಅವರು ಉತ್ತಮ ಸಾಧನೆ ಮಾಡಿದ್ದಾರೆಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಸಹಜ ಕೃಷಿಯಲ್ಲಿ ಅವರು ಒಕ್ಕಲ್ತನ ಮಾಡೋದ್ರಿಂದ ಅವ್ರ ತೋಟಗಳನ್ನ ನೋಡಿ ನಮಗ ಬಹಳ ಖುಷಿ ಅನಿಸ್ತು. ಆ ನಂತರ ಅವರ ಸಾಧನೆಗಳನ್ನ ನಾವು ಗುರುತಿಸಿದ್ವಿ. ಆಮೇಲೆ ಇನ್ನೊಂದು ವಿಶೇಷವಾಗಿ ಅವರು ಸುಮಾರು ಅವ್ರ ತಾತನ ಕಾಲ, ಅವರ ತಂದೆ ಕಾಲದಿಂದ ಒಕ್ಕಲ್ತನದಿಂದ ಬಂದು ಅವರ ಸಾಧನೆಗಳನ್ನ ಮಾಡಿದ್ದು ನೋಡಿ ನಮಗ ಬಹಳ ಖುಷಿ ಅನಿಸಿ, ಅವ್ರು ಈಗ ಸುಮಾರು ಈ ಲಿಂಬಿ ಗಿಡ ಈ ಒಂದು 25 ವರ್ಷದ್ದು ಲಿಂಬಿ ಗಿಡ ಅದಾವಂತಾರ್ರಿ. ಇದು ಸುಮಾರು ಒಂದು 10 ಗುಂಟೆಯಲ್ಲಿ ಒಂದು 80ರಿಂದ 100 ಲಿಂಬಿ ಗಿಡ ಅದಾವು. ಇವರು ದಿನನಿತ್ಯ ಇವ್ರ ಆದಾಯ 1,000 ರೂಪಾಯಿ ಎಕರೆ ನಿತ್ಯ ಐತಂತ ನಮ್ಗೆ ಆಗ ಈಗಾಗಲೇ ನಮ್ಗೆ ತಿಳಿಸಿದ್ದಾರೆ.